Challakere ನಗರದ ಪಾವಗಡ ರಸ್ತೆಯ ರೈಲ್ವೆ ಅಳಿಗೆ ಮೇಲುಸೇತುವೆ ನಿರ್ಮಿಸುವಂತೆ ಸುಮಾರು ವರ್ಷಗಳಿಂದ ರೈತ ಹಾಗೂ ವಿವಿಧ ಜನಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾವೆ. ಈ ಭಾಗದಲ್ಲಿ ರೈಲ್ವೆ ಅಳಿಗೆ ಮೇಲುಸೇತುವೆ ನಿರ್ಮಿಸದ ಕಾರಣ ದಿನನಿತ್ಯ ನೂರಾರು ವಾಹನಗಳು ಸಂಚರಿಸುವಾಗ ರೈಲು ಸಂಚರಿಸುವ ವೇಳೆ ಗೇಟ್ ಹಾಕುತ್ತಿದ್ದರಿಂದ ಸಂಚಾರಕ್ಕೆ ಅಡಚಣೆ ಉಂಟಾಗುತ್ತಿತ್ತು. ಈ ಸಮಸ್ಯೆಯನ್ನ ಬಗೆಹರಿಸುವಂತೆ ಈ ಹಿಂದೆ ಹಲವು ಪ್ರತಿಭಟನೆಗಳೇ ನಡೆದಿದ್ವು. ಈ ಸಂಬಂಧ ಗುರುವಾರ ರೈಲ್ವೆ ಇಲಾಖೆ, ನಗರಸಭೆ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಜಂಟಿಯಾಗಿ ಅಳತೆ ಕಾರ್ಯ ಕೈಗೊಂಡು 4 ಲೈನ್ಗಳ ಮೇಲುಸೇತುವೆ ನಿರ್ಮಾಣ ಮಾಡಲು ಅಳತೆ ಕಾರ್ಯ ಆರಂಭಿಸಿದ್ದಾರೆ. ಈ ವೇಳೆ ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ, ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ಬೋರಯ್ಯ, ನಗರಸಭೆ ಇಂಜಿನಿಯರ್ ವಿನಯ್, ಕಂದಾಯ ಅಧಿಕಾರಿ ಪ್ರಕಾಶ್ ಸೇರಿದಂತೆ ರೈಲ್ವೆ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇಂದು ನ್ಯಾಯಾಲಯಕ್ಕೆ ಹಾಜರಾಗಿ ಹೇಳಿಕೆ ನೀಡಿದ ಶರಣರು. ಚಿತ್ರದುರ್ಗದ ನ್ಯಾಯಾಲಯಕ್ಕೆ ಫೋಕ್ಸೋ ಪ್ರಕರಣದ ಆರೋಪಿ ಮುರುಘಾ ಮಠದ ಡಾಕ್ಟರ್ ಶಿವಮೂರ್ತಿ ಮುರುಘಾ ಶರಣರು ಇಂದು ಹಾಜರಾಗಿದ್ದರು. ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ಹಾಜರಾಗಿ 313ರ ಅಡಿಯಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಜುಲೈ 3ರಂದು ಫೋಕ್ಸೋ ಕೇಸ್ ಸಂಬಂಧ ಹಾಜರಾಗಿದ್ದ ಶರಣರಿಗೆ ಇಂದು ಮತ್ತೆ ಹಾಜರಾಗಲು ನ್ಯಾಯಾಲಯ ತಿಳಿಸಿತ್ತು. ಅದರಂತೆ ಇಂದು ನ್ಯಾಯಾಲಯದ ಮುಂದೆ ಹಾಜರಾಗಿ ತಮ್ಮ ಹೇಳಿಕೆಯನ್ನ ಮುರುಘಾ ಶರಣರು ನೀಡಿದ್ದಾರೆ. Challakere ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಮೀನು ಮಾರ್ಕೆಟ್ ಸಮೀಪದಲ್ಲಿ ಒಳಚರಂಡಿ ಬಾಯಿ ತೆರೆದಿದ್ದು ಪ್ರಾಣ ಅಪಾಯಕ್ಕೆ ಕುತ್ತು ತರುವಂತಿದೆ. ರಸ್ತೆ ಕಿರಿದಾಗಿದ್ದು ಇಲ್ಲಿ ರಸ್ತೆ ಅಗಲೀಕರಣ ನೆಪದಲ್ಲಿ ಅಧಿಕಾರಿಗಳು ಅವೈಜ್ಞಾನಿಕವಾಗಿ ದೊಡ್ಡ ಚರಂಡಿಯ ಓಪನ್ ಮಾಡಿ ಪಕ್ಕದಲ್ಲಿ ಇಲ್ಲಿ ವಾಹನ ಸವಾರರು ಹಲವಾರು ಬಾರಿ ಬಿದ್ದು ಕೈಕಾಲು ಪೆಟ್ಟು ಮಾಡಿಕೊಂಡಿರುವ ನಿದರ್ಶನಗಳಿವೆ.
ಇನ್ನಾದರೂ ಅಧಿಕಾರಿಗಳು ಮೀನು ಮಾರ್ಕೆಟ್ ಸಮೀಪದಲ್ಲಿ ಚರಂಡಿಗೆ ಸ್ಲ್ಯಾಬ್ ಹಾಕಿ ಸುಗಮ ರಸ್ತೆ ಮಾಡಿಕೊಡಬೇಕು ಎಂದು ಮಹಿಳಾ ಗಜಪಡೆಯ ಅಧ್ಯಕ್ಷೆ ಜಯಲಕ್ಷ್ಮಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೀದಿಗಿಳಿದ ಆಶಾ ಅಂಗನವಾಡಿ ಕಾರ್ಯಕರ್ತೆಯರು. ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಇಂದು ಜಿಲ್ಲಾಧಿಕಾರಿಗಳ ವೃತ್ತದಲ್ಲಿ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತೆಯರು ಸಾಮಾಜಿಕ ಸೇವಾ ಭದ್ರತೆ ಹಾಗೂ ಪಿಂಚಣಿಯನ್ನ ನೀಡುವಂತೆ ಒತ್ತಾಯಿಸಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಓಬವ್ವ ವೃತ್ತದಲ್ಲಿ ನೂರಾರು ಪ್ರತಿಭಟನಾಕಾರರು ಸುತ್ತುವರೆದು ಸರ್ಕಾರದ ವಿರುದ್ಧ ಘೋಷಣೆ ಹಾಕಿದ್ದಾರೆ. ಕೊಟ್ಟ ಮಾತಿನಂತೆ ಸರ್ಕಾರ ನಡೆದುಕೊಂಡಿಲ್ಲ, ನಮ್ಮನ್ನ ನಿರ್ಲಕ್ಷಿಸಿದೆ, ಕೊಟ್ಟ ಮಾತಿಗೆ ಬದ್ಧರಾಗಿ ಮಾತು ಉಳಿಸಿಕೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. Challakere ತಾಲೂಕಿನ ಹಿರೇಹಳ್ಳಿ ಗ್ರಾಮದ ವಿವಿಧ ಮೂಲಭೂತ ಸೌಲಭ್ಯಗಳಿಗೆ ಒತ್ತಾಯಿಸಿ ಅಂಬೇಡ್ಕರ್ ಯುವಕ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ರೈತ ಸಂಘಟನೆಗಳ ವತಿಯಿಂದ ಗ್ರಾಮಸ್ಥರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ. ನಗರದ ಚಳ್ಳಕೆರಮ್ಮ ದೇವಸ್ಥಾನದಿಂದ ತಮಟೆ ಸದ್ದಿನೊಂದಿಗೆ ಪಾದಯಾತ್ರೆಯಲ್ಲಿ ಆಗಮಿಸಿದ ಪ್ರತಿಭಟನಾಕಾರರು ಜಿಲ್ಲಾ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ. ಈ ವೇಳೆ ರೈತ ಮುಖಂಡ ಬಸವರೆಡ್ಡಿ ಮಾತನಾಡಿದ್ದಾರೆ. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿ, ಮುಂದಿನ ದಿನಗಳಲ್ಲಿ ಹಿರೇಹಳ್ಳಿ ಗ್ರಾಮಕ್ಕೆ ಅಧಿಕಾರಿಗಳ ಸಮೇತ ಭೇಟಿ ನೀಡಿ ಗ್ರಾಮದ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಒದಗಿಸಲು ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬಸವರೆಡ್ಡಿ, ನಿಜಲಿಂಗಪ್ಪ, ತಿಪ್ಪೇಸ್ವಾಮಿ, ರುದ್ರಮುನಿ, ಮಂಜುನಾಥ್, ತಿಪ್ಪೇಸ್ವಾಮಿ, ಡಿಎಸ್ಎಸ್ ಜಿಲ್ಲಾ ಸಂಘಟನೆ ಸಂಚಾಲಕ ರಾಜಣ್ಣ, ವಕೀಲ ರುದ್ರಮುನಿ, ನಾಗರಾಜ್, ಯರ್ರಿಸ್ವಾಮಿ, ತಿಪ್ಪೇಸ್ವಾಮಿ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು.
ಇವತ್ತಿನ ಕಾರ್ಯಕ್ರಮ ಏನೈತೋ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಇದು. ಸಮಾಜಕ್ಕೋಸ್ಕರ ನಮ್ಮ ಬದುಕನ್ನು ಬಿಟ್ಟು, ಮನೆಯನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು ಎಲ್ಲನ ಬದಿಗೊತ್ತಿ ಈ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಬೇಜವಾಬ್ದಾರಿ ಮಾಡಿರ್ತಕ್ಕಂಥದ್ದನ್ನು ಗಮನ ಹರಿಸಲಿಕ್ಕೆ ನಾವು ಬಂದಿದ್ದೀವಿ. ಇದು ಹುಡುಗಾಟಿಕೆ ಚಳವಳಿ ಅಲ್ಲ. ಇಡೀ ಜಿಲ್ಲೆಯಲ್ಲಿ 6 ತಾಲೂಕುಗಳಿದ್ದಾವೆ. 6 ತಾಲೂಕಿನಲ್ಲಿ Challakere ತಾಲೂಕು ಅತಿ ದೊಡ್ಡ ತಾಲೂಕು. ಇದು 40 ಪಂಚಾಯತ್ಗೆ ಸೇರಿರ್ತಕ್ಕಂಥ ತಾಲೂಕು. 40 ಪಂಚಾಯತ್ಗಳಲ್ಲಿ ಹಿರೇಹಳ್ಳಿ ಒಂದನೇ ದೊಡ್ಡ ಪಂಚಾಯತಿ. ಜನ ಇರ್ತಕ್ಕಂಥ 10ರಿಂದ 10-11 ಸಾವಿರ ಇರ್ತಕ್ಕಂಥ ಜನಸಂಖ್ಯೆ ಉಳ್ಳ ಹಿರೇಹಳ್ಳಿ ಪಂಚಾಯತಿ 40 ಪಂಚಾಯತಿಯಲ್ಲಿ ದೊಡ್ಡ ಪಂಚಾಯತಿ. ಅದು ಸುಮಾರು 2020-21ರಿಂದಲೂ ಕೂಡ ಹಿರೇಹಳ್ಳಿಗೆ ನಿವೇಶನಗಳು ಬೇಕು, ಭೂಮಿ ಇಲ್ದರಿಗೆ ಭೂಮಿ ಕೊಡಬೇಕು ಅಂತೇಳಿ ತಹಶೀಲ್ದಾರರು, ಮಾದೇವಯ್ಯ ತಹಶೀಲ್ದಾರರು, ಮಾಧ್ಯಮದವರಿಗೆಲ್ಲ ಗೊತ್ತಿದೆ, ಮಾದೇವಯ್ಯ ತಹಶೀಲ್ದಾರ್ ಅಂತ ಹಿಡಿದು ಈಗ ಬಂದಿರತಕ್ಕಂಥ 7-8 ಜನ ತಹಶೀಲ್ದಾರ್ ಕೂಡ ಈ ವಿಚಾರವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯರೇ, ಹಿರೇಹಳ್ಳಿಯಲ್ಲಿ ನಿವೇಶನ ಇಲ್ಲ ಅಂತಲ್ಲ, ಅದನ್ನು ಪರಿಶೀಲನೆ ಮಾಡಿ ಸರ್ವೆ ಮಾಡಿ ಅದನ್ನು ಬಡವರಿಗೆ ನಿವೇಶನ ಕೊಡಬೇಕೆಂಬುದು ಕೂಡ ಇಲಾಖೆ ಯಾವುದೇ ಸೀದಾ ಕ್ರಮ ತಗೊಂಡಿಲ್ಲ. ಈಗ 291ನೇ ಸರ್ವೆ ನಂಬರ್ನಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ. ಹಿರೇಹಳ್ಳಿಯಲ್ಲಿ 291 ಸರ್ವೆ ನಂಬರ್ನಲ್ಲಿ ನೂರಾರು ಎಕರೆ ಜಮೀನಿದೆ. ಅದರಲ್ಲಿ 10 ಎಕರೆ ಮಾತ್ರ ಆರೋಗ್ಯ ಕೇಂದ್ರಕ್ಕೆ ಮಾಡಿ ಬಂದಿದೆ. ಇನ್ನುಳಿದ ಭೂಮಿ ಎಲ್ಲನೂ ಕೂಡ ಖಾಲಿ ಇದೆ. ಇನ್ನೂ ಒಂದು 69ನೇ ಸರ್ವೆ ನಂಬರು ಹಿರೇಹಳ್ಳಿಯಿಂದ ಮೇಲಕ್ಕೆ ನಮ್ಮ ಪಂಚಾಯತಿ ಒಳಗೆ ಊರಿನ ಪ್ರಮುಖವಾಗಿ ತಡೆದಂಥ ಸಂದರ್ಭದಲ್ಲಿ ಅವರೆಲ್ಲ ದೌರ್ಜನ್ಯ ಮಾಡಿ, ಗಲಾಟೆಗಳು ಮಾಡಿ, ತಳ್ಳಾಟಗಳು ಮಾಡಿ ನಮ್ಮ ಊರಿನ ಜನರ ಮೇಲೆ ಕೇಸನ್ನು ಹಾಕಿದ್ದಾರೆ. ಇನ್ನು ಆ ಕೇಸು ಕೂಡ ಪೊಲೀಸ್ ಇಲಾಖೆಯಲ್ಲಿ ಹಂಗೆ ಮೋದಂಡವಾಗಿದೆ. ಯಾಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂದರೆ, ಇವತ್ತು ನಮ್ಮ ವಾಜಪೇಯಿ ಸರ್ಕಾರ ಇದ್ದಾಳಿದ್ರು ಕೂಡ ಭೂಮಿ ಇಲ್ದರಿಗೆ ಭೂಮಿ ಕೊಡಬೇಕು, ಖಾಲಿ ನಿವೇಶನ ಬಡವರಿಗೆ ಇಲ್ದರಿಗೆ ಖಾಲಿ ನಿವೇಶನ ಕೊಡಬೇಕು, ಮನೆ ಕಟ್ಟಿಕೊಳ್ಳೋಕ್ಕೆ ಅನುಗುಣ ಮಾಡ್ಬೇಕಂತಲೂ ಕೂಡ ವಾಜಪೇಯಿ ಸರ್ಕಾರದಿಂದಲೇ ಕೂಡ ಅವತ್ತು ಕೇಂದ್ರ ಸರ್ಕಾರ ಅವತ್ತು ಅನುಮತಿ ಕೊಟ್ಟಿತ್ತು. ಆದರೆ ಜಿಲ್ಲಾಧಿಕಾರಿಗಳು ಒಂದು ತಿಂಗಳಿಗೆ 4 ಮೀಟಿಂಗ್ ಕರೀತಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಕರೀತಾರೆ ಅನ್ನೋದೇ ನಮಗೆ ಗೊತ್ತಿಲ್ಲ ಮಾಧ್ಯಮ ಸ್ನೇಹಿತರೆ. ಆಮೇಲೆ ತಹಶೀಲ್ದಾರರು ಕೂಡ ಹಳ್ಳಿಗಳಿಗೆ ಬಂದು ಯಾಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಜಾಗ ಬೇಕು, ಭೂಮಿ ಬೇಕು ಉಳುಮೆಗೆ ಅಂಥೇಳಿ ಅವರು ಗಮನಕ್ಕೆ ಹಾಕೊಂಡು ಬಂದು ಗ್ರಾಮಗಳಿಗೆ ಎಷ್ಟು ಸಾರಿ ಭೇಟಿ ಕೊಟ್ಟಿದ್ದೀರಾ, ಪರಿಶೀಲನೆ ಮಾಡಿದ್ದೀರಾ? ಖಾಲಿ ನಿವೇಶನಕ್ಕೆ ಕೊಡದೆ ಬೀದಿ ಪಾಲು ಮಾಡುವ ಜಿಲ್ಲಾಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು.
ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಕೃಷ್ಣಪ್ಪರವರಿಗೆ, ಎಂ ಜಯಣ್ಣನವರಿಗೆ, ಎಂ ಜಯಣ್ಣನವರಿಗೆ, ಎಂ ಜಯಣ್ಣನವರಿಗೆ.
ಬೇಕೇ? ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಿನಗೆ 2.5 ವರ್ಷ, ನನಗೆ 2.5 ವರ್ಷ ಅಂತ ಹೇಳಿ ಈ ಕಿತ್ತಾಟದಲ್ಲಿ ಇವತ್ತು ತಾವೆಲ್ಲರೂ ಕೂಡ ತಾಲೂಕು ಕಚೇರಿ ಮುಂದೆ ನನಗೆ ಮನೆ ಇಲ್ಲ, ಒಂದು ಮನೆಗೆ 10 ಜನ ಭಾಗ ಆಗಿದ್ದೀವಿ, ಅದರಲ್ಲೇ ಗೋಡೆ ಇಟ್ಕೊಂಡು, ಅದರಲ್ಲೇ ಗೋಡೆ ಇಟ್ಕೊಂಡು, ಅಲ್ಲೇ ಪಕ್ಕದಲ್ಲಿ ಒಂದು ನೆರಿಗೆ ಕಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದನ್ನ ಕೇಳಕ್ಕೆ ನಾವು ಬರ್ಬೇಕಾ? ಇದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಗಳು ಇದ್ದಾವೆ ಇಲ್ವೇ ಅಂತ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಮೊನ್ನೆ ಬೆಂಗಳೂರಲ್ಲಿ ಗೋಮಾಳವನ್ನ ಅಲ್ಲಿಯ ಜಿಲ್ಲಾಧಿಕಾರಿ ಮಹಿಳೆ ಒಬ್ಬ ಅಮ್ಮ ಯಾವುದೇ ದಾಖಲೆ ಇಲ್ದಲೆ 100 ಕೋಟಿ ರೂಪಾಯಿ ಆಸ್ತಿಯನ್ನ ಬೇನಾಮಿಯಾಗಿ ಬೇರೆಯವರಿಗೆ ಮಾರಿದ್ದಾಳೆ. ಆದ್ರೆ ಶ್ರೀಮಂತರು ಕಾನೂನನ್ನ ಯಾವ ರೀತಿ ಬೇಕಾದ್ರೂ ಬಳಸ್ಕೊಂಡು ಅಧಿಕಾರಿಗಳು ಶ್ರೀಮಂತರ ಒತ್ತಕ್ಕಾಗಿ ಅವರು ಜಮೀನುಗಳನ್ನ ಪಡ್ಕಂತಾರೆ. ಆದ್ರೆ ಬಡವರು ನಮಗೆ ಮನೆ ಇಲ್ಲ, ಸೂರು ಕೊಡ್ರಿ, ನಮಗೆ ಮನೆ ಕೊಡ್ರಿ, ಜಾಗ ಕೊಡ್ರಿ, ನಾವು 10 ಜನ ಮಕ್ಕಳು, 5 ಜನ ಮಕ್ಕಳು ಅಂತ ನಾವು ಅರ್ಜಿ ಇಟ್ಕೊಂಡು ತಾಲೂಕು ಆಫೀಸಿಗೆ ಬರ್ತೀವಿ ಅಂತಂದ್ರೆ ಪ್ರಜಾಪ್ರಭುತ್ವ ಇನ್ನೂ ಸಂವಿಧಾನ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮುಂದೆ ನಾವಿವತ್ತು ಬಂದು ಕೇಳ್ತಾ ಇದೀವಿ ಅಂದ್ರೆ ಅವ್ರು ನಗುತ್ತಾರೆ, ನಗುತ್ತಾರೆ.
ನಕಲಿ ಚಿನ್ನ ನೀಡಿ 35 ಲಕ್ಷ ವಂಚಿಸಿದ ಆರೋಪಿಗಳ ಬಂಧನ. ನಕಲಿ ಚಿನ್ನದ ನಾಣ್ಯಗಳನ್ನ ಕೊಟ್ಟು ಜನರನ್ನ ವಂಚಿಸುತ್ತಿದ್ದ ಇಬ್ಬರನ್ನ ಚಿತ್ರದುರ್ಗ ಗ್ರಾಮಾಂತರ ಠಾಣೆ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಂಧಿತರನ್ನು ಜಗಲೂರಿನ ರಮೇಶ್ ಹಾಗೂ ಆಂಧ್ರದ ರಾಮಕೃಷ್ಣ ಎಂದು ಗುರುತಿಸಲಾಗಿದೆ. ಬಂಧಿತರು ತಮಿಳುನಾಡಿನ ಕೆ ಪಾಂಡಿ ಎನ್ನುವವರಿಗೆ ಕಳೆದ 2 ದಿನಗಳ ಹಿಂದೆ 2 ಕೆಜಿ ಚಿನ್ನದ ನಾಣ್ಯವೆಂದು ನಕಲಿ ನಾಣ್ಯ ಕೊಟ್ಟು 35 ಲಕ್ಷ ವಂಚಿಸಿದ್ದಾರೆ. ವಂಚಕರಿಂದ ಪೊಲೀಸರು 22 ಲಕ್ಷ ವಶಕ್ಕೆ ಪಡೆದು ನಿನ್ನೆ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಚಿತ್ರದುರ್ಗ ನಗರದ ರಸ್ತೆಗೆ ಪರಮಪೂಜ್ಯ ಶ್ರೀಮಾತೆ ಮಹಾದೇವಿಯವರ ಹೆಸರು ಇರುವ ಕುರಿತು ಚಿತ್ರದುರ್ಗ ನಗರದ ನಗರಸಭೆ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ದಿನಾಂಕ 14/3/2019ರಂದು ರುಅನ್ವಯ ಕಾಯವನ್ನ ಕಳಚಿದ ದಿನದಿಂದ 6ನೇ ಲಿಂಗೈಕ್ಯ ಸಂಸ್ಕರಣೆ ಮತ್ತು 79ನೇ ಜನ್ಮದಿನ ಸಂಕೇತವಾಗಿ ಹುಟ್ಟುಹಬ್ಬವನ್ನ ಆಚರಿಸಲಾಗುತ್ತಿದೆ. ಇವರನ್ನ ಚಿತ್ರದುರ್ಗ ನಗರದಲ್ಲಿ ಗುರುತಿಸಲು ಚಿತ್ರದುರ್ಗ ನಗರದ ಜಿಲ್ಲಾ ನ್ಯಾಯಾಲಯದ ಎಡಭಾಗದ ರಸ್ತೆಯಲ್ಲಿ ವೃತ್ತ ಅಥವಾ ಮಹೇಂದ್ರ ಹೀರೋ ಶೋರೂಂ ಪಕ್ಕದಲ್ಲಿನ ವೃತ್ತಕ್ಕೆ ಪರಮಪೂಜ್ಯ ಶ್ರೀಮಾತೆ ಮಹಾದೇವಿಯವರ ಹೆಸರು ಇಡಲು ನಿಯಮಾನುಸಾರ ಸಹಕರಿಸುವಂತೆ ಮನವಿ ಮಾಡಿಕೊಳ್ಳಲಾಗಿದೆ.
ಭಾರತೀಯ ಸನಾತನ ಪರಂಪರೆಯಲ್ಲಿ ಗುರುವಿನ ಸ್ಥಾನ ಬಹಳ ದೊಡ್ಡದು ಎಂದು Challakere ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದ್ದಾರೆ. Challakere ನಗರದ ಪಾವಗಡ ರಸ್ತೆಯ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ನಡೆಯುತ್ತಿರುವ ಶ್ರೀ ಗುರುಪೂರ್ಣಿಮೆಯ ಜಾತ್ರಾ ಮಹೋತ್ಸವದ ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಗುರುಪೂರ್ಣಿಮೆಯ ಬಗ್ಗೆ ಪ್ರವಚನ ನೀಡಿದ್ದಾರೆ.
ಅಂತ ತೆಗೆದುಕೊಂಡ್ರೆ ಗುರುವಿನಲ್ಲಿ ಶರಣಾಗತಿ. ವ್ಯಾಸ ಮಹರ್ಷಿಗಳು ನಮ್ಮ ಸನಾತನ ಪರಂಪರೆಗೆ ನೀಡಿದ ಕೊಡುಗೆ ಅತ್ಯಂತ ವಿಶೇಷವಾದದ್ದು. ಇಂದು ನಾವು ಶ್ರೀ ಶ್ರೀ ವ್ಯಾಸ ಮಹರ್ಷಿಗಳನ್ನು ಸಂಸ್ಮರಣೆ ಮಾಡಬೇಕಾದದ್ದು ನಮ್ಮ ಆದ್ಯ ಕರ್ತವ್ಯ. ಆದ್ದರಿಂದ ನಮ್ಮ ಎಲ್ಲ ಗುರುಗಳನ್ನು ನಾವು ನೆನಪಿಸಿಕೊಳ್ಳೋಣ. ಜಗತ್ತಿನಲ್ಲಿ ಬಂದು ಹೋದಂತಹ ಎಲ್ಲ ಸಂತ ಮಹಾತ್ಮರನ್ನು, ಯೋಗಿ ಜನರನ್ನು, ಮಹಾನುಭಾವರನ್ನು ಈ ಗುರುಪೂರ್ಣಿಮೆಯ ಪುಣ್ಯ ಪರ್ವದಿನದಂದು ಸ್ಮರಿಸಿಕೊಳ್ಳೋಣ. ಗುರುಪೂರ್ಣಿಮೆಯ ದಿನ ಗುರುಗಳ ಆಶೀರ್ವಾದ, ರಕ್ಷಣಾ ಶಕ್ತಿ ಸದಾ ನಮ್ಮ ನಿಮ್ಮೆಲ್ಲರ ಜೊತೆಯಲ್ಲಿ ಇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ವತಿಯಿಂದ ಮಾತಾಜಿ ತ್ಯಾಗಮಯಿ ಅವರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟಸಾಯಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಬಿಸಿ ಸಂಜೀವ್ ಮೂರ್ತಿ, ಬಿಸಿ ವೆಂಕಟೇಶ ಮೂರ್ತಿ, ಚಿದಾನಂದ ಮೂರ್ತಿ, ಸತೀಶ್ ಕುಮಾರ್, ರವಿಪ್ರಸಾದ್, ಪುಷ್ಪ, ಕೆಎಂ ಜಗದೀಶ್, ನಾಗೇಶ್, ಶಾರದಾ, ರಶ್ಮಿ, ಅರುಣಾ, ಮಹಾದೇವಿ, ಭಾರತಿ, ಯತೀಶ್ ಎಂ ಸಿದ್ದಾಪುರ, ರಶ್ಮಿ, ಪಂಡಿತಾರಾಧ್ಯ ಸೇರಿದಂತೆ ಸಾಯಿ ಸದ್ಭಕ್ತರು ಉಪಸ್ಥಿತರಿದ್ದರು.
ಭಗವಂತನಲ್ಲಿ ಭಕ್ತಿಯನ್ನು ಶ್ರೀ ಮಾತಾಜಿ ತ್ಯಾಗಮಯಿ ಅವರು, ಅಮ್ಮನವರು ಒಂದು 4 ಆಶೀರ್ವಚನದ ಮಾತುಗಳನ್ನ ಈಗ ಮಾತನಾಡುತ್ತಾರೆ.
ನಾಯಕನಹಟ್ಟಿ ಹೋಬಳಿಯ ನೇರಲಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ನೇತೃತ್ವದಲ್ಲಿ ಜರುಗಿತು.
ಎಸ್ಡಿಎಂಸಿ ನೂತನ ಅಧ್ಯಕ್ಷರಾಗಿ ಸುರೇಶ್ ಹಾಗೂ ಉಪಾಧ್ಯಕ್ಷರಾಗಿ ಕಾವ್ಯ ಹರೀಶ್ ಇವರನ್ನ ಸರ್ವ ಸದಸ್ಯರು ಒಮ್ಮತದಿಂದ ಆಯ್ಕೆ ಮಾಡಲಾಯಿತು. ನಂತರ ನೂತನ ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ಮಾತನಾಡಿ, ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷೆ ಕಾವ್ಯ ಹರೀಶ್, ಮುಖ್ಯೋಪಾಧ್ಯಾಯಿನಿ ಕೆ ನಾಗವೇಣಿ, ಶಿಕ್ಷಕರಾದ ರಾಜೇಶ್ವರಿ, ಶ್ರುತಿ, ಹಸೀನಾ ಬೇಗಂ, ಸುಪ್ರೀತಾ, ಶಿಕ್ಷಕ ವೆಂಕಟೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ರಾಜಣ್ಣ, ಮುಖಂಡರಾದ ಪ್ರಕಾಶ್, ಎಸ್ಡಿಎಂಸಿ ಸದಸ್ಯ ದುರ್ಗೇಶ್, ದಯಾನಂದ್, ವಿರೂಪಾಕ್ಷಪ್ಪ, ಕಾಟಯ್ಯ, ಸುರೇಶ್, ತಿಪ್ಪೇಸ್ವಾಮಿ, ಆನಂದ್, ಹರೀಶ್, ಬತ್ತಯ್ಯನಹಟ್ಟಿ ತಿಪ್ಪಯ್ಯ, ಮಮತಾ ಮುಂತಾದವರು ಹಾಜರಿದ್ದರು.
ಶಿಕ್ಷಕರಿಗೆ ಧನ್ಯವಾದಗಳು.
Challakere ತಾಲೂಕಿನ ನರೇಗಾ ಯೋಜನೆ ಅಡಿ ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಮತ್ತು ಬಿಎಫ್ಟಿ ಹಾಗೂ ಜಿಕೆಎಂಗಳಿಗೆ ಕಳೆದ 6 ತಿಂಗಳಿಂದ ವೇತನ ಪಾವತಿಯಾಗದೆ ವಿಳಂಬ ಆಗಿರುವ ಬಗ್ಗೆ ಮತ್ತು ಮೇಲಿನ ಎಲ್ಲ ನೌಕರರಿಗೆ ಅಪಘಾತ ವಿಮೆ ಮತ್ತು ಸಾಮೂಹಿಕ ಕುಟುಂಬ ಆರೋಗ್ಯ ವಿಮೆ ಸೌಲಭ್ಯಗಳನ್ನು ನೀಡುವಂತೆ ಒತ್ತಾಯಿಸಿ ಸರ್ಕಾರಕ್ಕೆ ಮನವಿ ಶಿಫಾರಸು ಮಾಡುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಅವರಿಗೆ ತಾಲೂಕು ತಾಂತ್ರಿಕ ಅಧಿಕಾರಿ ದಿನೇಶ್ ಹಾಗೂ ಬಿಎಫ್ಟಿಗಳು ಮನವಿ ಸಲ್ಲಿಸಿದ್ದಾರೆ.
ಫಸ್ಟ್ ಲೆಟ್ರಲ್ಲಿ
ಅದ್ರ ಬಗ್ಗೆ ಹೇಳ್ಬೇಕಲ್ಲ.
ಅವರು ನಗರದ ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ತಾಲೂಕು ಪಂಚಾಯಿತಿ ಇಒ ಅವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ನರೇಗಾ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸಭೆಯ ನಡಾವಳಿ ಪ್ರಕಾರ ಕರ್ನಾಟಕ ಬೇರ್ ಫುಡ್ ಟೆಕ್ನಿಷಿಯನ್ ಕ್ಷೇಮಾಭಿವೃದ್ಧಿ ಸಂಘದ ಸಭೆಯ ನಡಾವಳಿ ಮೂಲಕ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿ ನಾವು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಮಟ್ಟದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ಯೋಜನೆಯ ಸಮರ್ಪಕ ಅನುಷ್ಠಾನದಲ್ಲಿ ಭಾಗಿಯಾಗಿದ್ದೇವೆ. ಹಾಗಾಗಿ ಈ ಮೇಲಿನ ಅಂಶಗಳನ್ನೆಲ್ಲ ಪರಿಗಣಿಸಿ ಕೂಡಲೇ ನರೇಗಾ ನೌಕರರ ಬಾಕಿ ವೇತನ ಪಾವತಿ ಹಾಗೂ ಸಾಮೂಹಿಕ ಆರೋಗ್ಯ ವಿಮೆ ಮತ್ತು ಅಪಘಾತ ವಿಮೆ ಸೌಲಭ್ಯಗಳನ್ನು ನೀಡಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರವೀಣ್ ಕುಮಾರ್, ಮಹೇಂದ್ರ, ಇಂಜಿನಿಯರ್ ದಿನೇಶ್, ಮಂಜುನಾಥ್, ಬಿಎಫ್ಟಿಗಳು ಇತರರು ಹಾಜರಿದ್ದರು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಈಗಾಗಲೇ ಹೋಗಿದೆ. ನಿಮ್ಮದೇನು ಮನವಿ ಇತ್ತು, ಅದ್ರ ಬಗ್ಗೆ ಸರ್ಕಾರಕ್ಕೆ ಕೂಡ ಈಗಾಗಲೇ ಅದು ಗಮನದಲ್ಲಿದೆ. ಈಗಾಗಲೇ ರಾಜ್ಯ ಸರ್ಕಾರದಿಂದ ಜಿಲ್ಲಾ ಪಂಚಾಯಿತಿ ಹಂತಕ್ಕೆ ಅನುದಾನ ಬಿಡುಗಡೆ ಆಗಿರುತ್ತೆ. ಮತ್ತು ಕೆಲವು ಏನು ಈಗ ಹೊಸ ಇದನ್ನು ತರ್ತಿದ್ದಾರೆ, ಸ್ಪರ್ಶ ಮಾಡಿಲ್ಲ ಅಂತೇಳಿ, ಅದರಿಂದ ನಿಮ್ಮ ವೇತನ ವಿಳಂಬ ಆಗ್ತಿದೆ. ಹಾಗಾಗಿ ಆದಷ್ಟು ಬೇಗ ಅದನ್ನು ಸಂಬಳ ಮಾಡಿಸೋದಕ್ಕೆ ಏನೇನು ತಾಂತ್ರಿಕ ಸಮಸ್ಯೆ ಇದೆ ಅದನ್ನೆಲ್ಲ ಬಗೆಹರಿಸಿ ಆದಷ್ಟು ಬೇಗ ಸಂಬಳ ಮಾಡೋದಕ್ಕೆ ಒಂದು ಕ್ರಮ ಕೈಗೊಳ್ತೀವಿ. ಇವತ್ತೇನು ಮನವಿಯನ್ನು ಕೊಟ್ಟಿದ್ದೀರಿ, ಇದನ್ನು ಸಹ ನಾವು ಸರ್ಕಾರದ ಹಂತಕ್ಕೆ ಕಳಿಸ್ತೀವಿ.